ಎಲ್ಲ ಆತ್ಮೀಯ ಶಿಕ್ಷಕರಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. ಮೊಬೈಲ್ ಫೋನ್ನಲ್ಲಿ ಕೇವಲ 2 ನಿಮಿಷಗಳಲ್ಲಿ ಒಂದು ಪಾಠಕ್ಕೆ 5e lesson plan ಹಾಗೆ ಆ ಪಾಠಕ್ಕೆ ಬೇಕಾದಂತಹ ಟೆಸ್ಟ್ ಪೇಪರ್ಗಳನ್ನು ಕೇವಲ 2 ನಿಮಿಷಗಳಲ್ಲಿ ಕ್ರಿಯೇಟ್ ಮಾಡಿಕೊಳ್ತಕ್ಕಂತಹ ಸಂಪೂರ್ಣವಾದಂತಹ ವಿಡಿಯೋ. ಈ ವಿಡಿಯೋ ಸ್ವಲ್ಪ ನಾನು ಲಾಂಗ್ ಆಗಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಟೈಮ್ ತೊಗೊಳುತ್ತೆ. ಆದರೆ ಈ ಮೆಥಡನ್ನು ಬಳಸಿದರೆ ಕೇವಲ 2 ನಿಮಿಷದಲ್ಲಿ ನಾವು ಯಾವುದೇ ಪಾಠಕ್ಕೆ ಬೇಕಾದರೂ ಸಹ lesson plan 5e lesson ಪ್ಲಾನನ್ನು ನಾವು ಡಿಜಿಟಲ್ ಆಗಿ ಸಿದ್ಧ ಮಾಡ್ಕೋಬಹುದಾಗಿರುತ್ತೆ. ಅದು LBA based ಆಗಿರಬಹುದು ಅಥವಾ ನಮ್ಮ ರೆಗ್ಯುಲರ್ ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು. ನಾನು ಮೊದಲಿಗೆ 10th standard ಇಂಗ್ಲೀಷ್ನ ಒಂದು ಪಾಠಕ್ಕೆ ಇಲ್ಲಿ ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡೋದನ್ನು ತೋರಿಸ್ಕೊಡ್ತೇನೆ. ಮೊದಲಿಗೆ ನಾವು ನಮ್ಮ ಫೋನಲ್ಲಿರ್ತಕ್ಕಂಥ ಬ್ರೌಸರ್ನಲ್ಲಿ KTBS ಅಂತ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲು ಈ ಒಂದು ಮೆಥಡನ್ನು ನಾವು ಮಾಡೋದಕ್ಕೆ ನಮ್ಮ ಟೆಕ್ಸ್ಟ್ ಬುಕ್ PDF ಬೇಕಾಗುತ್ತೆ. ಅದಕ್ಕಾಗಿ KTBS type ಮಾಡಿಕೊಂಡಾಗ ಇಲ್ಲಿ ಮೊದಲಿಗೆ ಟೆಕ್ಸ್ಟ್ ಬುಕ್ ವೆಬ್ಸೈಟ್ ಸಿಗುತ್ತೆ. ಆ ಟೆಕ್ಸ್ಟ್ ಬುಕ್ ವೆಬ್ಸೈಟನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ Karnataka text book website open ಆಗುತ್ತೆ. ಈ ಒಂದು ಟೆಕ್ಸ್ಟ್ ಬುಕ್ಗಳಲ್ಲಿ ಪಠ್ಯಪುಸ್ತಕಗಳು 2025-26 ಕ್ಲಿಕ್ ಮಾಡಿಕೊಂಡಾಗ ನಮಗೆ ತರಗತಿಗಳು ಕಾಣಸಿಗುತ್ತೆ. ಈಗ ನಾನು 10th standard click ಮಾಡ್ಕೊಳ್ತೇನೆ. ಅದರಲ್ಲಿ ನಾವು ಭಾಷಾ ಪಠ್ಯಪುಸ್ತಕಗಳು 10ನೇ ತರಗತಿ ಭಾಷಾ ಪಠ್ಯಪುಸ್ತಕಗಳಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ನ ಒಂದು ಪಾಠಕ್ಕೆ ಈಗ ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಇದು ಫಸ್ಟ್ ಟೈಮ್ ನಾವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಪ್ರತಿ ಬಾರಿ ಡೌನ್ಲೋಡ್ ಮಾಡುವ ಅಗತ್ಯ ಇರೋದಿಲ್ಲ. ಇಲ್ಲಿ ಮೊದಲಿಗೆ ಡೌನ್ಲೋಡ್ ಪಾರ್ಟ್ 1 ಕ್ಲಿಕ್ ಮಾಡ್ತೇನೆ. ಪಾರ್ಟ್ 1 ಇಲ್ಲಿ ಡೌನ್ಲೋಡ್ ಆಯಿತು ನೋಡಿ. 10th standard English second language part 1 text book ಬಂದಿದೆ. ಈಗ ಈ ಒಂದು ಟೆಕ್ಸ್ಟ್ ಬುಕ್ನಲ್ಲಿ ನಾವು ಹೀರೋ ಪಾಠಕ್ಕೆ ಫಸ್ಟ್ ಲೆಸನ್ ಹೀರೋ ಪಾಠಕ್ಕೆ ನಾವು ಒಂದು ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡೋಣ. ಇಲ್ಲಿ ಡೌನ್ಲೋಡನ್ನು ಕ್ಲಿಕ್ ಮಾಡ್ಕೊಳ್ತೇನೆ. ಡೌನ್ಲೋಡನ್ನು ಕ್ಲಿಕ್ ಮಾಡಿಕೊಂಡ ತಕ್ಷಣ ಈ ಒಂದು ಟೆಕ್ಸ್ಟ್ ಬುಕ್ ನಮ್ಮ ಫೋನಿಗೆ PDF ರೂಪದಲ್ಲಿ ಡೌನ್ಲೋಡ್ ಆಗಿರುತ್ತೆ. ನೋಡಿ, ಇಲ್ಲಿ ಡೌನ್ಲೋಡ್ ಆಗಿದೆ. ನಂತರ ನಾನು ಬ್ಯಾಕ್ ಬರ್ತೇನೆ. ಇಲ್ಲಿ ಒಂದು ಟ್ಯಾಬನ್ನು ಚೇಂಜ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಟ್ಯಾಬ್ನಲ್ಲಿ ನಾವು ನೋಟ್ಬುಕ್ LM ಅಂತ ಸರ್ಚ್ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ಈ ನೋಟ್ಬುಕ್ LM ಅಂತ ಸರ್ಚ್ ಮಾಡಿದಾಗ ನಮಗೆ ಗೂಗಲ್ ನೋಟ್ಬುಕ್ LM ಒಂದು ವೆಬ್ಸೈಟ್ ಸಿಗುತ್ತೆ. ಇದೊಂದು AI website ಆಗಿರುತ್ತೆ ಗೂಗಲ್ನ ಕಡೆಯಿಂದ. ಈ ಗೂಗಲ್ ನೋಟ್ಬುಕ್ LM ಅನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ಕೂಡಲೇ ಆ ಒಂದು ಇಂಟರ್ಫೇಸ್ ಈ ರೀತಿ ನಮಗೆ ಕಾಣಸಿಗುತ್ತೆ. ಅಂಡರ್ಸ್ಟ್ಯಾಂಡ್ ಎನಿಥಿಂಗ್ ಅಂತ ಹೇಳಿ ಬರ್ತಾ ಇರುತ್ತೆ. Your personalised AI research assistant ಅಂತ. ಇಲ್ಲಿ ನಾವು ಮೊದಲಿಗೆ ಇಲ್ಲಿ ಟ್ರೈ ನೋಟ್ಬುಕ್ LM ಅನ್ನು ಕ್ಲಿಕ್ ಮಾಡೋಣ. ಇಲ್ಲಿ ಟ್ರೈ ನೋಟ್ಬುಕ್ LM ಅನ್ನು ಕ್ಲಿಕ್ ಮಾಡಿದ ಕೂಡಲೇ ಅದು ಓಪನ್ ಆಗುತ್ತೆ. ಇಲ್ಲಿ ರೀಸೆಂಟ್ ಬರ್ತಾ ಇರುತ್ತೆ. ಪಕ್ಕದಲ್ಲಿ ಕ್ರಿಯೇಟ್ ಅಂತಕ್ಕಂಥ ಪ್ಲಸ್ ಸಿಂಬಲ್ ಇರ್ತಕ್ಕಂಥದ್ದು ಇರುತ್ತೆ. ಕ್ರಿಯೇಟನ್ನು ಕ್ಲಿಕ್ ಮಾಡೋಣ.
ಕ್ರಿಯೇಟನ್ನು ಕ್ಲಿಕ್ ಮಾಡಿದ ಕೂಡಲೇ ನಮ್ಮ ಫೋನ್ನಲ್ಲಿ ಸೋರ್ಸನ್ನು ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ ಕೇಳುತ್ತೆ. ಅಂದರೆ ನಾವು ಆ ಒಂದು ಏನನ್ನು ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ಸೋರ್ಸನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ PDF ಫೈಲ್ಗಳನ್ನು, MP3, audio, Google Drive files, link ಅಥವಾ ನಾವು ಒಂದು ಟೆಕ್ಸ್ಟನ್ನು ಕಾಪಿ ಪೇಸ್ಟ್ ಸಹ ಮಾಡಬಹುದಾಗಿರುತ್ತೆ. ಈಗಾಗಲೇ ನಾನು 10th English text ಬುಕ್ಕನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಆ ಅಪ್ಲೋಡ್ ಸೋರ್ಸಸ್ಸನ್ನು ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಫೋನ್ ಮೆಮೊರಿ, ಡೌನ್ಲೋಡ್ ಮೆಮೊರಿ ಅಲ್ಲಿ ಬರುತ್ತೆ, ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಅಪ್ಲೋಡ್ ಸೋರ್ಸನ್ನು ಕ್ಲಿಕ್ ಮಾಡಿದೆ. ಈಗಾಗಲೇ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ರೀಸೆಂಟ್ ಫೈಲ್ಸ್ನಲ್ಲಿ ನೋಡಿ 10th English part 1 ಬರ್ತಾ ಇದೆ. ಅದನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ಕೂಡಲೇ ಅದು ಸ್ವಲ್ಪ ಸಮಯ ತಗೊಳ್ಳುತ್ತೆ ಅಪ್ಲೋಡ್ ಆಗೋದಕ್ಕೆ. ಅದು ಅಪ್ಲೋಡ್ ಆಗ್ತಾ ಇರಲಿ. ಈಗ ನಾವೇನು ಮಾಡಬೇಕು, ಇಲ್ಲಿ ಟೈಪಿಂಗ್ಗೆ ಇದೆ, ಸ್ಟಾರ್ಟ್ ಟೈಪಿಂಗ್ ಅಂತ, ಅಲ್ಲಿ ನಾವು ಟೈಪ್ ಮಾಡಬೇಕಾಗತ್ತೆ. Create 5e lesson plan for prose 1 a hero. ನೋಡಿ, ಟೈಪ್ ಮಾಡಿ ನಾವು ಅದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಆರೋ ಮಾರ್ಕ್ ಸೆಂಡನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು AI ಏನಿದೆ ಅದನ್ನು ಅನಲೈಸ್ ಮಾಡುತ್ತೆ, ನಮಗೆ ಲೆಸನ್ ಪ್ಲಾನನ್ನು ಮಾಡಿಕೊಡುತ್ತೆ. ನೋಡಿ, ನೋಟ್ಬುಕ್ LMನಲ್ಲಿ 5e lesson plan prose 1 a hero. ಮೊದಲಿಗೆ ಆ ಒಂದು ಪಾಠದ ಒಂದು ಇಂಟ್ರಡಕ್ಷನನ್ನು ನೀಡುತ್ತೆ. ಅದಾದ ನಂತರ ಇಲ್ಲಿ ನೀವು ಕಾಣಬಹುದಾಗಿರುತ್ತೆ ಕಾಂಪಿಟೆನ್ಸೀಸ್. ಅದಾದ ನಂತರ a hero 5e lesson plan ಹೀರೋಗೆ ಸಂಬಂಧಿಸಿದಂತೆ ಅದರ ಸೋರ್ಸಸ್ ಎಲ್ಲಿಂದ ತಗೊಂಡಿದೆ ಅಂತ ಬರ್ತಾ ಇದೆ. ನಂತರ ಇಲ್ಲಿ ಬಂದಿರತಕ್ಕಂಥ ಅಕ್ವೈರಿಂಗ್ ಸ್ಕಿಲ್ಸ್ ಆ್ಯಂಡ್ ಅದು ಕಾಂಪಿಟೆನ್ಸೀಸ್, ಮೋಟಿವೇಟ್ ಲರ್ನರ್ಸ್, ಈ ಒಂದು ಇನ್ಫಾರ್ಮೇಷನ್ ಕೊಡುತ್ತೆ. ಅದಾದ ನಂತರ ನೋಡಿ 5 Eಸ್ನಲ್ಲಿ ಮೊದಲನೇದಾಗಿ ಎಂಗೇಜ್ಗೆ ಯಾವ ಆಕ್ಟಿವಿಟೀಸ್ ಇದೆ ಅದನ್ನು ತೋರಿಸುತ್ತೆ. ಪ್ರೀ ರೀಡಿಂಗ್ ಆಕ್ಟಿವಿಟಿ ಮತ್ತು teacher designed additional activities, anticipatory questions ಇವೆಲ್ಲವೂ ಸಹ ಬರುತ್ತೆ. ನಂತರ ಎಕ್ಸ್ಪ್ಲೋರ್. ಅದಾದ ನಂತರ ನೋಡಿ 5 Eಸ್ನಲ್ಲಿರ್ತಕ್ಕಂತಹ ಎಲ್ಲ ಮೆಥಡ್, ಎಲ್ಲ ಒಂದು ಸ್ಟೆಪ್ಸನ್ನು ಇಲ್ಲಿ ಫಾಲೋ ಮಾಡಿರುತ್ತೆ. ಎಕ್ಸ್ಪ್ಲೇನ್ಗೆ ಬೇಕಾಗಿರ್ತಕ್ಕಂತಹ ಯಾವ ರೀತಿ ನಾವು ಮಾಡಬೇಕು ಎಲ್ಲ ಒಂದು ಕಾನ್ಸೆಪ್ಟ್ಸ್ನ ಡೀಟೇಲ್ಸ್ ಇಲ್ಲಿ ಬರ್ತಾ ಇರುತ್ತೆ. ಗ್ರಾಮರ್, ಕಮ್ಯುನಿಕೇಷನ್ ಎಲ್ಲವೂ ಸಹ, ವೊಕ್ಯಾಬ್ಲರಿ, ಆ ಒಂದು ಲೆಸನ್ನಲ್ಲಿರ್ತಕ್ಕಂಥ ಪೂರ್ಣವಾದ ಇನ್ಫಾರ್ಮೇಷನನ್ನು ತಗೊಂಡು ಇದು ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ನೋಡಿ, ಫೋರ್ತ್ ಸ್ಟೆಪ್ ಎಲಾಬ್ರೇಟ್ಗೆ ಸಂಬಂಧಿಸಿರ್ತಕ್ಕಂಥ ಆಕ್ಟಿವಿಟೀಸ್ ಇವೆಲ್ಲವೂ ಸಹ ಇಲ್ಲಿ ಬರುತ್ತೆ. ನಂತರ ಕೊನೆಯದಾಗಿ ಎವ್ಯಾಲ್ಯೂಯೇಟ್ ಒಂದು ಸ್ಟೆಪ್ ಸಹ ಇಲ್ಲಿ ನೀಟಾಗಿ ನಮಗೆ ಬಂದಿರುತ್ತೆ. ಈ ಲೆಸನ್ ಪ್ಲಾನನ್ನು ಕ್ಲೀನಾಗಿ ನೋಡಿಕೊಂಡು ನಂತರ ಇಲ್ಲಿ ಕೆಳಗಡೆ ಬಂದಾಗ ಕಾಪಿ ಸಿಂಬಲ್ ಇದೆ. ನೋಡಿ, ಈ ಕಾಪಿ ಸಿಂಬಲನ್ನು ಕ್ಲಿಕ್ ಮಾಡಿದಾಗ ಈಗ ಏನು ನಾವು ಇಷ್ಟೊತ್ತು ಲೆಸನ್ ಪ್ಲಾನ್ ನೋಡಿದ್ವಿ ಅದು ಕಾಪಿ ಆಗಿರುತ್ತೆ. ನಾವು ಆಗ ಈಗಾಗಲೇ ನಮ್ಮ ಫೋನ್ನಲ್ಲಿರ್ತಕ್ಕಂತಹ ವರ್ಡ್ ಡಾಕ್ಯುಮೆಂಟನ್ನು ಓಪನ್ ಮಾಡಿಕೊಂಡು ನೋಡಿ ವರ್ಡಲ್ಲಿ ಅದನ್ನು ನಾವು ಪೇಸ್ಟ್ ಮಾಡ್ಕೋಬಹುದಾಗಿರುತ್ತೆ. ನೋಡಿ, ಇಲ್ಲಿ ಆ ವರ್ಡ್ ಫೈಲಿಗೆ ನಾನು ಅದನ್ನು ಪೇಸ್ಟ್ ಮಾಡ್ಕೋತೇನೆ.
ವರ್ಡ್ ಫೈಲ್ನಲ್ಲಿ ನಾವು ಆ ಒಂದು ಲೆಸನ್ ಪ್ಲ್ಯಾನನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ಪೇಸ್ಟ್ ಆಗತ್ತೆ. ಈ ರೀತಿಯಾಗಿ ಪೇಸ್ಟ್ ಆಗುತ್ತೆ. ನಾವು ಮತ್ತೆ ಅದನ್ನು ಏನಾದರೂ ನಮ್ಮ ಅವಶ್ಯಕತೆ ತಕ್ಕ ಹಾಗೆ ನಾವು ಅದನ್ನು ಬದಲಾಯಿಸಿಕೊಳ್ಳಲು ಸಹ ಬಹುದು. ನೋಡಿ, ಇಲ್ಲಿ ವರ್ಡ್ ಫೈಲ್ ಬಂದಿದೆ. ಇದನ್ನು ನಾವು ಫೋನ್ನಲ್ಲೇ ಎಡಿಟ್ ಮಾಡ್ಕೊಳ್ಬಹುದು ಅಥವಾ ಇದನ್ನೇ ನಾವು ಬೇಕಾದ ರೀತಿಯಲ್ಲಿ ಅದನ್ನು ಸೇವ್ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನಾವು ಏನು ಮಾಡ್ಬೋದು, ತುಂಬ ಸರಳವಾಗಿ ಈ ಒಂದು ಮೆಥಡನ್ನು ಬಳಸಿ ನಾವು ಯಾವುದೇ ಪಾಠಕ್ಕೆ ಬೇಕಾದರೂ ಈ ಒಂದು ಲೆಸನ್ ಪ್ಲಾನನ್ನು ಕ್ರಿಯೇಟ್ ಮಾಡಬಹುದಾಗಿರುತ್ತೆ. ನಾವು ಮತ್ತೊಮ್ಮೆ ಬೇರೆ ಲೆಸನ್ ಬೇಕಾಗಿದೆ ಅಂದರೆ ಬ್ಯಾಕ್ ಹೋಗಿ ಮತ್ತೆ ಕ್ರಿಯೇಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಸೋರ್ಸ್ ಕೇಳುತ್ತೆ. ಸೋರ್ಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗಾಗಲೇ ನಾವು ಡೌನ್ಲೋಡ್ ಮಾಡಿರ್ತಕ್ಕಂತಹ PDFನ್ನು ಸೆಲೆಕ್ಟ್ ಮಾಡಿದಾಗ ಅದು ಅಪ್ಲೋಡ್ ತಗೊಳ್ತಾ ಇರುತ್ತೆ. ನೋಡಿ, ಇಲ್ಲಿ ಕ್ರಿಯೇಟ್ lesson plan ಕೊಡ್ಬೋದು ಅಥವಾ create 20 marks unit 20 marks test question paper for a hero lesson. ನೋಡಿ, ಈ ರೀತಿ ಟೈಪ್ ಮಾಡಿ ಅದನ್ನ ಸೆಂಡ್ ಮಾಡಿದ ತಕ್ಷಣ ನಾವು ಅಪ್ಲೋಡ್ ಮಾಡಿರ್ತಕ್ಕಂತಹ PDFನಲ್ಲಿರ್ತಕ್ಕಂತಹ ಈ ಹೀರೋ ಪಾಠದ ಒಂದು 20 ಮಾರ್ಕ್ಸ್ ಕ್ವಶನ್ ಪೇಪರ್ ಸಹ ಇಲ್ಲಿ ಸಿದ್ಧವಾಗುತ್ತೆ. ಜಸ್ಟ್ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ test paper a hero 20 marks, time allotted 45 minutes, answer the following in 1 or 2 sentences ಇದೆ. ಅದಾದ ನಂತರ ಸೆಕೆಂಡ್ ಮೇನಲ್ಲಿ answer the following in 2 or 3 sentences. ನೋಡಿ, describe Swami initial reaction and his attempt to change the subject when his father challenged him to sleep alone. ನೋಡಿ, ಇಲ್ಲಿ ಕ್ವಶನ್ಗಳನ್ನು ಇಲ್ಲಿ ನೀಡ್ತಾ ಇದೆ. ಈ ಒಂದು ಟೆಸ್ಟ್ನ ಒಂದು ಕ್ವಶನ್ ಪೇಪರ್ ಸಹ ಸಿದ್ಧವಾಗುತ್ತೆ. ನಾವು ಅಲ್ಲಿ ಟೈಪ್ ಮಾಡಬೇಕಾದ್ರೆ ನಾವು ಯಾವ ರೀತಿ ಕೊಡ್ತೀವಿ ಅಂತಕ್ಕಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇಲ್ಲಿ ನಾನು create 20 marks test question paper ಅಂತ ಕೊಟ್ಟೆ. ಅದಕ್ಕೆ ಟೆಸ್ಟ್ ಕ್ವಶನ್ ಪೇಪರನ್ನು ಮಾಡಿದೆ. ನಾವು ಅದನ್ನೇ ವಿತ್ ಆನ್ಸರ್, ನೋಡಿ ಇಲ್ಲೇ ಟೈಪ್ ಮಾಡಿ ವಿತ್ ಆನ್ಸರ್ ಅಂತ ಕೊಟ್ಟಾಗ ಕ್ವಶನ್ ಪೇಪರ್ ವಿತ್ ಆನ್ಸರ್ ನಮಗೆ ಸಿದ್ಧವಾಗುತ್ತೆ. ನೋಡಿ, ಸ್ವಲ್ಪ ಟೈಮ್ ತೊಗೊಳುತ್ತೆ, ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ, ಈಗ ಈ ವಿಡಿಯೋ ನೋಡೋಷ್ಟರಲ್ಲೇ ಒಂದು ಲೆಸನ್ ಪ್ಲೇನ್ ಕ್ರಿಯೇಟ್ ಮಾಡಿದ್ವಿ. ಹಾಗೆ ಟೆಸ್ಟ್ ಕ್ವಶನ್ ಪೇಪರನ್ನು ಸಹ ಈ ಒಂದು AI ಟೂಲನ್ನು ಬಳಸಿ ನಾವು ತುಂಬ ಸರಳವಾಗಿ ಸುಲಭವಾಗಿ ನಮ್ಮ ಫೋನ್ನಲ್ಲೇ ಕ್ವಶನ್ ಪೇಪರ್ ವಿತ್ ಆನ್ಸರನ್ನು ಸಹ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕ್ವಶನ್ ಪೇಪರ್ ಇದೆ. ಕ್ವಶನ್ ಪೇಪರ್ ಜೊತೆಗೆ ಆನ್ಸರನ್ನು ಸಹ ನಾವಿಲ್ಲಿ ಕಾಣಬಹುದಾಗಿರುತ್ತೆ. ನೋಡಿ, ಮೇಲೆ ಕ್ವಶನ್ ಪೇಪರ್ 20 ಮಾರ್ಕ್ಸ್. ನೋಡಿ, ಇಲ್ಲಿ ಮೊದಲನೇ ಕ್ವಶನ್ ಏನಿದೆ, What was the newspaper report about that caught Swami's father attention? ನೋಡಿ, ಇಲ್ಲಿ ಆನ್ಸರನ್ನು ಗಮನಿಸಿ, ತುಂಬ ಕ್ಲಿಯರಾಗಿ ಆನ್ಸರ್ನ ಕೊಟ್ಟಿದೆ. The newspaper report was about the bravery of a village lad who came face to face with a tiger while returning home by a jungle path. ನೋಡಿ, 20 ಮಾರ್ಕ್ಸ್ಗೆ ತುಂಬ ಸರಳವಾಗಿ ಆ ಒಂದು ಯೂನಿಟ್ ಟೆಸ್ಟ್ ಕ್ವಶನ್ ಪೇಪರನ್ನು ಸಹ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದಾಗಿರುತ್ತೆ. ನೋಡಿ, ಈ ಮೆಥಡನ್ನು ಬಳಸಿ ನಾವು ಲೆಸನ್ ಪ್ಲಾನ್ ಕ್ರಿಯೇಟ್ ಮಾಡ್ಕೋಬೋದು. ಯಾವುದೇ ಲೆಸನ್ಗೆ ಬೇಕಾದರೂ ನಾವು ಇಲ್ಲಿ ಟೆಸ್ಟನ್ನು ಕ್ರಿಯೇಟ್ ಮಾಡ್ಕೋಬೋದಾಗಿರುತ್ತೆ. ನಾವು ಅಪ್ಲೋಡ್ ಮಾಡಿ ಆ ಒಂದು PDFನ್ನು ಅಪ್ಲೋಡ್ ಮಾಡಿ ಯಾವ ಪಾಠಕ್ಕೆ ನಾವು ಲೆಸನ್ ಪ್ಲಾನ್ ಅಥವಾ ಟೆಸ್ಟ್ ಬೇಕು ಅಂತ ನಾವು ಟೈಪ್ ಮಾಡಿದರೆ ಸಾಕು, ನಮಗೆ ಈ ಒಂದು AI ಟೂಲ್ನಿಂದ ತುಂಬ ಸರಳವಾಗಿ ಪ್ರಶ್ನೆ ಪತ್ರಿಕೆ ಅಥವಾ ಲೆಸನ್ ಪ್ಲಾನನ್ನು ನಾವು ಮಾಡ್ಕೋಬೋದು. ನೋಡಿ, ಫಾರ್ ಎಕ್ಸಾಂಪಲ್ ನಾನು ಲೆಸನ್ 2 ಅಂತ ಕೊಡ್ತೇನೆ. Lesson plan for lesson 2. ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ "There is a girl by the tracks", lesson 2ಗೆ ಇಲ್ಲಿ ಲೆಸನ್ ಪ್ಲಾನ್ ಸಿದ್ಧವಾಗುತ್ತೆ. My dear teachers, ಇದನ್ನು ತುಂಬ ಸರಳವಾಗಿ ನಾವು ನಮ್ಮ ಫೋನನ್ನು ಬಳಸಿ ಈ ರೀತಿಯಾಗಿ ಆ ಲೆಸನ್ ಪ್ಲಾನನ್ನು ನಾವು ಕ್ರಿಯೇಟ್ ಮಾಡ್ಕೋಬಹುದಾಗಿರುತ್ತೆ. ಟೆಸ್ಟ್ಗಳನ್ನು ಸಹ ನಾವು ಕ್ರಿಯೇಟ್ ಮಾಡ್ಕೋಬಹುದಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದನ್ನು ನೀವು ನಿಮ್ಮ ಫೋನ್ನಲ್ಲಿ ಟ್ರೈ ಮಾಡಬಹುದು. ತಪ್ಪದೇ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸುತ್ತಾ, ಹೆಚ್ಚಿನ ವಿಡಿಯೋಗಳಿಗಾಗಿ ಲರ್ನ್ ಈಸಿಲಿ ಚಾನಲನ್ನು ನೋಡ್ತಾ ಇರಿ. Thank you for watching.